ಹೋರಾಟ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅವಾಜು ಅವಾಜು, ಬೇಕೇ ಬೇಕು, ಬೇಕೇ ಬೇಕು, ಬಿಟಿ ಆಕ್ಟ್ ಬುದ್ಧಗಯ ಬೇಕೇ ಬೇಕು. ಅವಾಜ್ ಹೋರಾಟ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅವಾಜು ಅವಾಜು, ಬೇಕೇ ಬೇಕು, ಬೇಕೇ ಬೇಕು.
ಜೈ ಭೀಮ್, ನಮೋ ಬುದ್ಧ, ಶರಣ ಶರಣಾರ್ಥಿಗಳು. ಇವತ್ತು ಏನು ಜನಾಂದೋಲನ ಜನಾಕ್ರೋಶ ಕಾರ್ಯಕ್ರಮದ ಇವತ್ತು ಹೋರಾಟದ ನಡೀತಾ ಇದೆ. ಬಿಹಾರದ ಬುದ್ಧಗಯದಲ್ಲಿರ್ತಕ್ಕಂಥ ಪವಿತ್ರವಾದಂಥ ಬುದ್ಧ ಗಯನ ಏನಪ್ಪ ಅಂತಂದರೆ, ಅಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಕಾಯ್ದೆ ಅಡಿಯಲ್ಲಿ ಏನಪ್ಪ ಅಂತಂದರೆ ಬ್ರಾಹ್ಮಣ ಬ್ರಾಹ್ಮಣೇತರನ್ನ ಒಳಗೊಂಡು ಏನಪ್ಪ ಅಂತಂದರೆ ಸಮಿತಿ ರಚನೆಯಾಗಿ ಅಲ್ಲಿ ಬೌದ್ಧ ಧರ್ಮದ ವಿರೋಧಿಯಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ನಡೆಸೋದ್ರ ಮೂಲಕವಾಗಿ ಏನಪ್ಪ ಅಂತಂದರೆ ಇವತ್ತು ಬೌದ್ಧಕ್ಕೆ ಬೌದ್ಧ ಧರ್ಮಕ್ಕೆ ಏನಪ್ಪ ಅಂದರೆ ಅಪಚಾರ ಮಾಡುವಂಥ, ಅವಮಾನ ಮಾಡುವಂಥ ಕ್ರಿಯೆಗಳು ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಹೀಗಾಗಿ ಅದನ್ನಿಂದ ಏನಪ್ಪ ಮುಕ್ತಗೊಳಿಸಬೇಕು ಅನ್ನೋ ಹಿನ್ನೆಲೆ ಇಟ್ಕೊಂಡು ಏನಪ್ಪ ಅಂತಂದರೆ ಸಂಪೂರ್ಣವಾಗಿ ಆ ಆ್ಯಕ್ಟನ್ನು ರದ್ದುಗೊಳಿಸೋದ್ರ ಮೂಲಕವಾಗಿ ಏನಪ್ಪ ಅಂತಂದರೆ ಆ ಬುದ್ಧಗೆ ಏನೇನಪ್ಪ ಅಂದರೆ ಬುದ್ಧನ ಅನುಯಾಯಿಗಳ ಕೈಯಲ್ಲಿ, ಬುದ್ಧಿಸ್ಟ್ ಕೈಯಲ್ಲಿ ಅದನ್ನು ಟ್ರಸ್ಟನ್ನು ಕೊಡಬೇಕು, ಆ ದೇವಸ್ಥಾನನ ಕೊಡಬೇಕು ಅಂತಕೊಂಡು ನಮ್ಮ ಒಂದು ಪ್ರತಿಪಾದನೆ ಮಾಡಲಿಕ್ಕೆ ಇವತ್ತು ಬಂದಿದ್ದೀವಿ ಅಂತಕೊಂಡು. ಯಾಕಂದ್ರೆ ಯಾವ ಬುದ್ಧ ಏನಪ್ಪ ಅಂತಂದರೆ ಮೂರ್ತಿ ಪೂಜೆ, ಹೋಮ ಪೂಜೆ ಯಾವುದನ್ನು ಧಿಕ್ಕರಿಸಿದ್ರು ಇವತ್ತು ಆ ಬುದ್ಧಗಯದಲ್ಲಿ ಏನಪ್ಪ ಅಂದರೆ ಹೋಮ ಹವನಗಳನ್ನು ಮಾಡೋದ್ರ ಮೂಲಕ ಏನಪ್ಪ ಅಂದರೆ ಬೌದ್ಧದ ವಿರೋಧವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಇವತ್ತು ಮಾಡ್ತಾ ಇದ್ದಾರೆ ಅಂತಕೊಂಡು. ಇವತ್ತು ಬೇರೆ ಎಲ್ಲ ಸಮಾಜರು, ಎಲ್ಲ ಇವರ ನ್ಯೂನತೆಗಳು ಇವತ್ತು ಬುದ್ಧನಕ್ಕೆ ಮನವೊಲಿಸಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಸಹಜವಾಗಿ. ಅದರಲ್ಲಿ ಕೆಲವು ಪುರೋಹಿತರು ಕೂಡ ಏನಪ್ಪ ಅಂತಂದರೆ ಬುದ್ಧನ ವೇಷ ಹಾಕ್ಕೊಂಡು, ಬೌದ್ಧ ಧರ್ಮದ ಸ್ವೀಕಾರ ಮಾಡುವ ವೇಷ ಹಾಕೊಂಡು ಏನಪ್ಪ ಅಂತಂದರೆ ಒಳಗಡೆ ಬಂದು ಏನಪ್ಪ ಅಂತಂದರೆ ಇವತ್ತ ಬೌದ್ಧ ಧರ್ಮದ ವಿರೋಧಿ ಚಟುವಟಿಕೆಗಳನ್ನು ಮತ್ತು ಅನೈತಿಕ ಅನಾಚಾರಗಳನ್ನು ಮಾಡುವಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಆಗಿದೆ. ಅದನ್ನು ವಿರೋಧಿಸಲಿಕ್ಕೆ ಏನಪ್ಪ ಅಂತಂದರೆ ನಾವು ಮುಕ್ತಗೊಳಿಸಬೇಕು, ಬ್ರಾಹ್ಮಣಶಾಹಿಯಿಂದ ಮುಕ್ತಗೊಳಿಸಬೇಕು ಅನ್ನೋ ಏಕೈಕ ಉದ್ದೇಶವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಅದರ ಜೊತೆಗೇ ಅಲ್ಲಿ ಬರುವಂಥ ಆದಾಯನೇನಪ್ಪ ಅಂತಂದರೆ ಇವತ್ತು ಅದನ್ನು ಬ್ರಾಹ್ಮಣಶಾಹಿಗಳು, ಪುರೋಹಿತಶಾಹಿಗಳು, ಸನಾತನ ಧರ್ಮದವ್ರು ಏನಪ್ಪ ಅಂದರೆ ತಮ್ಮ ಧರ್ಮಕ್ಕೆ ಮತ್ತು ಈ ದೇಶದಲ್ಲಿ ದುಷ್ಕೃತ್ಯನ ಎಳಿಸೋ ಸಂಪಟ್ಟಂಗೆ ಆರ್ ಎಸ್ ಎಸ್ಸಿನ ಕೋಮುಗಲಭೆಗೆ, ಹಿಂದೂ ಸಂಘಟನೆಗೆ ಆ ಹಣನೇನಪ್ಪ ಬಳಸುವಂಥದ್ದು ಕೂಡ ಇವತ್ತು ನಾವು ಕಾಣ್ತಾ ಇದ್ದೀವಿ ಅಂತ. ಹೀಗಾಗಿ ಏನಪ್ಪ ಅಂತಂದರೆ ಅಲ್ಲಿ ಸಂಪೂರ್ಣವಾಗಿ ಬರುವಂಥ ಆದಾಯ ಏನಪ್ಪ ಅಂತಂದರೆ ಬೌದ್ಧ ಧರ್ಮಕ್ಕೆ ಕೊಡಬೇಕು ಮತ್ತು ಬುದ್ಧಿಸ್ಟ್ ಕೈಗೆ ಆ ಟ್ರಸ್ಟನ್ನು ಕೊಡಬೇಕು ಅಂತಕೊಂಡು ಇವತ್ತು ಜನ ಆಕ್ರೋಶ ಮೂಲಕ ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಲಿಕ್ಕೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಪ್ರಧಾನಮಂತ್ರಿ ಮನವಿ ಪತ್ರ ಕಳಿಸ್ತಾ ಇದ್ದೀವಿ ಅಂತ.
ಸರ್, ಇವತ್ತು. ಇವತ್ತು ಇವತ್ತು ಪ್ರೊಟೆಸ್ಟ್ ಮಾಡತ್ತೀರಿ. ಇವತ್ತು ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟೇ ಇದೆಯಾ, ದೇಶಾದ್ಯಂತ ಇದ್ರಿ?
ಇಡೀ ದೇಶಾದ್ಯಂತ ಇಡೀ ದೇಶಾದ್ಯಂತ ಪ್ರತಿಯೊಂದು ಜಿಲ್ಲಾಧಿಕಾರಿಗಳ ಮೂಲಕ ಏನಪ್ಪ ಅಂದರೆ ದೇಶದ ಪ್ರಧಾನಮಂತ್ರಿಗೆ ಏನಪ್ಪ ಅಂದರೆ ಮನವಿಯನ್ನು ಸಲ್ಲಿಸಲಿಕ್ಕೆ ಇವತ್ತ ಇಡೀ ದೇಶಾದ್ಯಂತ ಏನಪ್ಪ ಬೌದ್ಧ ಬುದ್ಧಿಸ್ಟ್ ಬೌದ್ಧ ಧರ್ಮದ ಅನುಯಾಯಿಗಳು ಮತ್ತು ಎಲ್ಲ ಫಾಲೋವರ್ಸ್ಗಳು ನಾವೆಲ್ಲ ಸೇರಿ ಅದನ್ನ ಏನಪ್ಪ ಅಂತಂದರೆ ಮುಕ್ತಗೊಳಿಸಲಿಕ್ಕೆ ನಾವು ಕೇಳಲಿಕ್ಕೆ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೀವಿ.
ದೇಶಾದ್ಯಂತ. ಹೆಸ್ ಹೆಸರು ಹೇಳ್ರಿ, ಹೆಸರು.
ಪ್ರೊಬರ್ಟ್ ಪಾಟೀಲ್, ಬಿಜಾಪುರ.
ದೇಶಾದ್ಯಂತ ಇಂದು ನಾವು ಬೌದ್ಧರ ಪವಿತ್ರ ಸ್ಥಳವಾಗಿರ್ತಕ್ಕಂಥ ಬುದ್ಧಗಯಾವನ್ನ ಬೌದ್ಧರಿಗೆ ಬಿಟ್ಟುಕೊಡಬೇಕು ಅಂತಕ್ಕಂಥ ದೊಡ್ಡ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ದೇಶಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಇದು ಬಿ ಟಿ ಆಕ್ಟ್ ಅಂತಕ್ಕಂಥ ಒಂದು ಬೌದ್ಧರ ವಿರೋಧಿ ಶಾಸನದ ಮೂಲಕ ಬೌದ್ಧ ವಿಹಾರದಲ್ಲಿ ಬೇರೆ ಧರ್ಮೀಯರು, ಬೇರೆ ಅನ್ಯ ಧರ್ಮೀಯರು, ಮನುವಾದಿಗಳು ಬಂದು ಕೂತ್ಕೊಂಡ್ರ ಮುಖಾಂತರ ಬೌದ್ಧ ಧರ್ಮವನ್ನ ಹಾಳು ಮಾಡ್ತಕ್ಕಂಥ, ಬೌದ್ಧ ಸಂಸ್ಕೃತಿಯನ್ನು ಹಾಳು ಮಾಡ್ತಕ್ಕಂಥ, ಬೌದ್ಧ ಉಪಾಸನೆಯನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಈ ಕೆಲಸವನ್ನು ಮಾಡ್ತಕ್ಕಂಥ ಈ ಬೌದ್ಧರಲ್ಲದ ಕೆಲ ಜನ ಏನಪ್ಪ ಅಂತ ಬುದ್ಧ ವಿಹಾರದಲ್ಲಿ ಸೇರ್ಕೊಂಡು ಕೆಡಿಸ್ತಕ್ಕಂಥ ಕೆಲಸವನ್ನು ನಾವು ನಿಲ್ಲಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಬಿ ಟಿ ಆಕ್ಟ್ ರದ್ದಾಗಬೇಕು, ಬೌದ್ಧ ಬೌದ್ಧ ವಿಹಾರವನ್ನು ಬುದ್ಧರಿಗೆ ಬಿಟ್ಟುಕೊಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಇಟ್ಟುಕೊಂಡು ಇಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸಿದ್ದೇವೆ. ಇದನ್ನು ಎಚ್ಚರಿಸಿಕೊಂಡು ಸರ್ಕಾರ ಕೂಡಲೇ ಬೌದ್ಧರ ಪವಿತ್ರ ಸ್ಥಳವಾಗಿರ್ತಕ್ಕಂಥ ಬುದ್ಧ ವಿಹಾರವನ್ನು ಬೌದ್ಧರಿಗೆ ಬಿಟ್ಟುಕೊಡಬೇಕು. ಒಂದು ವೇಳೆ ಬಿಟ್ಟುಕೊಡದೇ ಇದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಒತ್ತಡಗಳು ಪ್ರಾರಂಭ ಆಗ್ತವೆ, ಅದಕ್ಕೆ ಸರ್ಕಾರ ಮಣಿಬೇಕಾಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಹೆಸರು.
ಸರ್ ಶ್ರೀನಾಥ್ ಪೂಜಾರಿ.
ಈ ದೇಶದಲ್ಲಿ ಗೌತಮ ಬುದ್ಧರ ಒಂದು ಸ್ಥಿತಿಯನ್ನ, ಅವನತಿಯನ್ನ ಕಾಣ್ತಾ ಇದ್ದೀವಿ. ಇದು ಅನಾಗರಿಕ ಧಮ್ಮಪಾಲ ಹದಿನೆಂಟನೇ ಶತಮಾನದಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ ನಡೆದರೂ ಸಹ ಈ ಒಂದು ವೈದಿಕರ ಕೈಯಲ್ಲಿರ್ತಕ್ಕಂಥ ಬುದ್ಧ ವಿಹಾರವನ್ನ ನಾವು ಮುಕ್ತಗೊಳಿಸದೇ ಇರತಕ್ಕಂಥದ್ದು ವಿಷಾದನೀಯ. ಇದು ನಿರಂತರವಾಗಿ ನಡೀತಾ ಇದೆ. ಆದರೆ ಇದು ಎಲ್ಲಿವರೆಗೆ? ಅದು ದಲಿತರು ಎಚ್ಚರವಾಗುವವರೆಗೆ ಅನ್ನೋ ಮಾತು ಬಾಬಾ ಸಾಹೇಬ್ ಹೇಳಿದ್ದಾರೆ. ಹಾಗಾಗಿ ನಾವು ಇದನ್ನ ನಮ್ಮ ಬುದ್ಧಿಸ್ಟ್ರಿಗೆ ಒಪ್ಪಿಸುವವರೆಗೆ ನಾವು ಅತ್ಯಂತ ಒಂದು ಸಂಘರ್ಷಮಯವಾಗಿ ಈ ಹೋರಾಟವನ್ನ ಮಾಡ್ತೇವೆ. ಇದು ಈ ಒಂದು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ಜನಾಕ್ರೋಶದ ಮೂಲಕ ನಾವು ಪ್ರಧಾನಮಂತ್ರಿಯವರಿಗೆ ಈ ಜಿಲ್ಲಾಧಿ ಬಿಜಾಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.
Sir okay.
Nineteen forty nine B T ಕಾಯ್ದೆ ರದ್ದಾಗಲೇಬೇಕು.
ರದ್ದಾಗಲೇಬೇಕು, ರದ್ದಾಗಲೇಬೇಕು.
ಬಿ ಟಿ ಕಾಯ್ದೆ ರದ್ದಾಗಬೇಕಂತೇಳಿ ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿಯವರು ಕಳುಹಿಸಿದ ಮನವಿ ಜಿಲ್ಲಾಧಿಕಾರಿಯವರು.
Audio Jungle.